ದಿನಾಂಕ 2/8/2025ರಂದು ನೀಲೋಗಲ್ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ ಹನಮನಾಳ ಗ್ರಾಮದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಮೆಟಲಗೋಡ ಗ್ರಾಮದ ಹಲವು ವರ್ಷಗಳ ಕನಸು ನನಸಾಗಿದೆ. ಬಾಲಕರ ಖೋಖೋ ಹಾಗೂ ಬಾಲಕಿಯರ ಖೋಖೋ ಬಹಳ ರೋಚಕ ಕುತೂಹಲ ಇದ್ದಂತಹ ಪಂದ್ಯವನ್ನು ಅತ್ಯಂತ ಚಾಣಾಕ್ಷತೆಯಿಂದ ಗೆಲುವನ್ನು ಸಾಧಿಸಿ ಕ್ರೀಡಾಭಿಮಾನಿಗಳಲ್ಲಿ ಉತ್ಸಾಹ ಹರ್ಷೋದ್ಗಾರ ತಂದರು ಮತ್ತು ಬಾಲಕಿಯರ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಮೆಟಲಗೋಡ ಗ್ರಾಮದ ಕ್ರೀಡಾ ಅಭಿಮಾನಿಗಳು, ಯುವಕರು, ಹಿರಿಯರು ಮತ್ತು ಗ್ರಾಮಸ್ಥರು ಗ್ರಾಮದ ತುಂಬೆಲ್ಲ ಮೆರವಣಿಗೆ ಮಾಡಿ ಹಬ್ಬದ ವಾತಾವರಣ ಹಾಗೆ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಉಪಸ್ಥಿತಿಯ ಮುಖ್ಯ ಗುರುಗಳಾದಂಥ ಮಲ್ಲಪ್ಪ ಜೋಗಿನ್, ಸಾಶಿ ಮಲ್ಲಪ್ಪ ಪಿ, ಜಕ್ಕಪ್ಪ ಎಲಿಗಾರ್, ಹನುಮಂತಪ್ಪ ದಂಡಿನ್, ರಮೇಶ ಮಂತ್ರಿ, ಟೀಮ್ ಮ್ಯಾನೇಜರ್ ಆದಂತಹ ಶೇಖರ್ ಗುಡೂರ್, ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರು ಮಹೇಶ್ ಗೌಡ, ಪೊಲೀಸ್ ಪಾಟೀಲ್, ಗ್ರಾಮದ ಕ್ರೀಡಾ ಅಭಿಮಾನಿಗಳಾದಂತಹ ಶಿವು, ಮುತ್ತು, ಶರಣು, ರವಿ, ಯಂಕಪ್ಪ, ಅಂಕಂಡಪ್ಪ, ಯಂಕಪ್ಪ, ಮಂಜು, ಕಲ್ಲಪ್ಪ, ರಾಜು, ದವಲಸಾಬ, ಶಿವು, ಹುಸೇನಿ, ಮಲ್ಲಪ್ಪ, ಚಂದ್ರು, ಮಂಜು, ಸತ್ಯಪ್ಪ, ಗ್ರಾಮದ ಹಿರಿಯರಾದಂತಹ ಶರಣಪ್ಪ ಮಾಳಿ, ಗೋವಿಂದಪ್ಪ ಬಿಣ್ಣೆ, ಗಂಗಪ್ಪ ಭಂಡಾರಿ, ಶಿವಪ್ಪ ಭಂಡಾರಿ, ಮುತ್ತಪ್ಪ ಮಾಳಿ, ಪ್ರಕಾಶ್ ಹುಂಡಿ, ಬಸಪ್ಪ ಎಲಿಗಾರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೇಖಾ ನೈನಾಪುರ್, ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಬಸವರಾಜ ಮಂಡಿಗೆ, ಚಂದ್ರಶೇಖರ್ ಪಿಂಡ್ರ ವಥರ, ಜಗದೀಶ್ ಹಂಚಿ, ಭಗೀರಥಿ ಭೀಮನಗೌಡ್ರು, ರೇಣುಕಾ ಭಂಡಾರಿ ಭಾಗವಹಿಸಿದ್ರು.